ಮಣ್ಣಿನ ಮಕ್ಕಳು ಎಲ್ಲಪ್ಪ, ಮಣ್ಣಿನ ಮಕ್ಕಳು ಚನ್ನಪಟ್ಟಣದಲ್ಲಿ ಸೋತ ಮೇಲೆ ಇಲ್ಲಿ ಕಾಣ್ತಾನೆ ಇಲ್ವಲ್ಲ?
ಅಯ್ಯೋ, ಡೆಲ್ಲಿ ಡೆಲ್ಲಿ ಮಕ್ಕಳು.
ಆ ದಯಮಾಡಿ ಕುಮಾರಸ್ವಾಮಿಯವರೇ, ಸೋಲು ಗೆಲುವು ಇದ್ದಿದ್ದೇನೆ, ದಯಮಾಡಿ ಹೋಗಿ ಬನ್ನಿ, ಸಮ ಸಮಸ್ಯೆ ಏನು ಅಂತ ವಿಚಾರಿಸುವಂಥ ಕೆಲಸವನ್ನು ಮಾಡಿ.
ಎಸ್ಸಲ್ಲಿದ್ದೀವಿ.
ಹಲೋ,
ಮೊದಲು ಬಿ ಜೆ ಪಿಯವರು ನಿಮ್ಮ ಮನೆ ಒಳಗಡೆ ಬಿದ್ದು ನಾಯಿ ನಾಯಿ ಸತ್ತೋಗಿದೆಯಲ್ಲ, ವಾಸನೆ ಹೊಡಿತದೆ, ಗಬ್ಬೆದ್ದೋಗ್ತಾ ಇದೆ.
ಬಂದೆ ಬಂದೆ, ಐದು ನಿಮಿಷ.
ನಾಯಿ ಸತ್ತೋಗಿ ವಾಸನೆ ಹೊಡಿತಾ ಇದೆ, ಹೊರಗಡೆ ಬರ್ತಾ ಇದೆ, ಬಾಗಿಲು ಹಾಕ್ಕೊಂಡಿದ್ದೀರಿ, ಅದನ್ನು ಕ್ಲೀನ್ ಮಾಡ್ಕೊಳ್ರಿ. ಕಾಂಗ್ರೆಸ್ ಪಕ್ಷದ ಓಪನ್ ಡೋರ್ ಡೋರ್ ಓಪನ್ ಮಾಡಿದ್ದೀವಿ, ಏನು ಸತ್ತಿಲ್ಲ ನಮ್ಮ ಮನೇಲಿ. ಡೋರು ಕಿಟಕಿ ಎಲ್ಲ ಓಪನ್ ಮಾಡಿಬಿಟ್ಟಿದ್ದೀವಿ, ಬಂದು ನೋಡ್ಕೊಂಬೋದು ನೀವು, ಯಾವ ವಾಸನೆನೂ ಬರ್ತಾ ಇಲ್ಲ. ಅದನ್ನು ನಿಮ್ಮ ಮನೆ ಸರಿ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ನೀವು ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನು ಮಾಡಿರಂತೆ. ಆದಾನಿ ಅಂಬಾನಿ ಬೆಳೆಸೋದು ಅಂತ ಬಿಟ್ಟರೆ ಕೇಂದ್ರದವರು ಆದಾನಿ ಬಗ್ಗೆ ಅಮೇರಿಕಾದಲ್ಲಿ ಕೇಸ್ ಹಾಕಿಯವರೇ, ಕೋರ್ಟಿಂದ ಸಮನ್ಸ್ ಇಶ್ಯೂ ಆಗಿದೆ, ನೋಟಿಸ್ ಇಶ್ಯೂ ಆಗಿದೆ, ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟವ್ರು ಇವರು ಅಂತ ಯಾವುದೋ ವಾರಂಟಿ ಇಶ್ಯೂ ಆಗಿದೆ.
ವಾರಂಟಿ.
ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಪಾರ್ಲಿಮೆಂಟಲ್ಲಿ ಬಿಡ್ತಾ ಇಲ್ವಲ್ಲ ಸ್ವಾಮಿ ನೀವು. ಚರ್ಚೆ ಮಾಡುವಂಥದ್ದಕ್ಕೆ ಪಾರ್ಲಿಮೆಂಟಲ್ಲಿ ನೀವು ನಮ್ಮನ್ನು ಬಿಡ್ತಾ ಇಲ್ವಲ್ಲ, ಭಾಳ ಕೇವಲವಾಗಿ ನಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸೊ ಅದರಿಂದ ಇದ್ರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸ್ಬೇಕು.
ಇದು wrightnews.